ಕಳಸದಲ್ಲಿ ನಿನ್ನೆ ನಡೆದ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಹದಿನಾರು ಎರಡು ಇಪ್ಪತ್ನಾಲ್ಕು ಶುಕ್ರವಾರ ರಥ ಸಪ್ತಮಿ ಪ್ರಯುಕ್ತ ಬೆಳಗ್ಗೆ ಹತ್ತು ಗಂಟೆಗೆ ಗಣಹೋಮ, ಮಧ್ಯಾಹ್ನ ಹನ್ನೆರಡರ ನಂತರ ಪೂರ್ಣಾಹುತಿ, ಮಹಾಪೂಜೆ, ಪ್ರಸಾದ ವಿತರಣೆ, ಸಮಾರಾಧನೆ, ಸಂಜೆ ಆರು ಮೂವತ್ತರ ಒಳಗೆ ದೇವರ ರಥಾರೋಹಣ ಏಳು ಗಂಟೆಗೆ ಸರಿಯಾಗಿ ರಥೋತ್ಸವನ್ನುಅಷ್ಟಾವಧಾನಉಯ್ಯಾಲೆ ಸೇವೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಈ ರಾತ್ರಿ ಪೂಜೆಗೆ ಭಾಗಿಯಾಗಿದ್ದರು. ಆನಂತರ ಜನರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ಒಂದ್ ನಿಮಿಷ ಒಂದು ಒಂದ್ ನಿಮಿಷ ಒಂದು.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ವಂದನೆಗಳು.